Hello, welcome to my channel. ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ತಿರುಪತಿದು. ಸೊ ನಾವು almost five forty Tirupati morning early morning reach ಆದ್ವಿ. ರೀಚ್ ಆಗಿ ನಮ್ಮದು ಏನು ಚೆಕಿಂಗ್ ಎಲ್ಲ ಇರುತ್ತೆ ಅದನ್ನೆಲ್ಲ ಮಾಡಿಕೊಂಡು, so T T full completely check ಮಾಡಿದ್ರು. ಮತ್ತು ಬ್ಯಾಗ್ ಚೆಕ್ಕು ಎಲ್ಲ ಇರುತ್ತೆ ಬೆಟ್ಟದ ಮೇಲೆ ಹೋಗೋಕ್ಕೆ ಮುಂಚೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ವ್ಯೂ ಅಂತೂ ಸಕ್ಕತ್ತಾಗಿತ್ತು. ಅಂದರೆ ಬೆಟ್ಟ ಫುಲ್ಲು ಗ್ರೀನರಿ, ಬೆಟ್ಟ ಹತ್ತುತ್ತಾ ಇರೋದಲ್ಲ ಹಿಲ್ ಸ್ಟೇಷನ್ ಥರ. ಸೊ ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ಕ್ವಿಕ್ಕಾಗಿ ರೂಮ್ ನೋಡಿಕೊಂಡು ಎಲ್ಲರೂ ಪಟ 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 ಅಂತ ಸ್ನಾನ ಮಾಡಿ ರೆಡಿ ಆದ್ವಿ. ರೆಡಿಯಾಗಿ ನಮ್ಮ ಮನೇಲಿ ನಾವೆಲ್ಲರೂ ವೆಂಕಟೇಶ್ವರನ ಭಕ್ತರು ಜಾಸ್ತಿ. ಸೊ ಹಾಗಾಗಿ ಎಲ್ಲರೂ ನಾಮ ಎಲ್ಲ ಇಟ್ಟಿಸ್ಕೊಂಡು ಅಲ್ಲಿಂದ ಮೂವ್ ಆದ್ವಿ. ಸೊ ಅದಾದಮೇಲೆ ನಾವು ಡೈರೆಕ್ಟು ಏನು ಸರ್ವದರ್ಶನ ಇದೆಯಲ್ಲ, ಸರ್ವದರ್ಶನಕ್ಕೆ ಹೋದ್ವಿ.
ನಮಗೆಲ್ಲ ನಾಮ ಹಾಕ್ತಾನೆ ಇವನೇ.
ಸೊ ಅಲ್ಲಿ ಹೋಗೋದು ನಾವು ಯಾವಾಗ ಹೋದರೂ ಇದೇ ಥರ ನಾನು ನೀನು ನಾನು ನೀನು ಅಂದ್ಕೊಂಡು ಎಲ್ಲ ನಮ್ಮ ತಮ್ಮ, ನಾನು, ನಮ್ಮ ತಂಗಿ ಯಾರ್ಯಾರು ಇರ್ತೀವಿ ಎಲ್ಲರೂ. ನಮ್ಮ ಅಜ್ಜಿ ಈ ಏಜಲ್ಲೂ ಆ ಜೋಶನ್ನ ನಮ್ಮ ಅಜ್ಜಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ನಾವು ಸುಸ್ತಾದರೂ ಅವ್ರ ಎನರ್ಜಿ ಅಂತ ಡ್ರಾಪ್ ಆಗೋದೇ ಇಲ್ಲ. ಸೊ ಇವು ನಮ್ಮ ತಂಗಿ ಮಗಳು, ತಂಗಿ ಎಲ್ಲರೂ ಹಿಂಗೆ ಹೋಗ್ತಾ ಇದ್ವಿ ಒಬ್ರಿಗೊಬ್ರು ಒಬ್ರಿಗೊಬ್ರು. ಸೊ ಫೈನಲಿ ಇವಾಗ ಬೋನಲ್ಲಿ ಕೂಡ ಹಾಕಿದ್ದಾರೆ. ಮನ್ಸು ಎಲ್ಲ ಅದಕ್ಕೆಲ್ಲ ಒಂದೊಂದು ಎಲ್ಲರೂ ಪಾಪ ಮಲ್ಕೊಂಡಿದ್ದಾರೆ, ಊಟ ಇಲ್ಲ ಏನಿಲ್ಲ.
ಆ್ಯಕ್ಚುಲಿ ನಾವು ನಾವು ಬಂದು time almost ten ten twenty ten fifteen I think ನಾವು ನಿಂತ್ವಿ ದರ್ಶನಕ್ಕೆ. But still still seven gate ಅಷ್ಟೇ ನಾವು ಪಾಸ್ ಆಗಿರೋದು, ಸೆವೆಂತ್ ಗೇಟ್ ಅಷ್ಟೇ ಪಾಸ್ ಆಗಿರೋದು. ಬಟ್ ನೋಡಬೇಕು, ತುಂಬ ತುಂಬಾ ರಶ್ ಇದೆ. ನಾನು ಮಾತಾಡ್ತಿರೋದು ನಿಮ್ಗೆ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ರಶ್ ಇದೆ. ಇವತ್ತು ದರ್ಶನ ಆಗುತ್ತೋ ಇಲ್ವೋ ಗೊತ್ತಿಲ್ಲ, but we are trying to ಅಷ್ಟೇ.
ಗೋವಿಂದ ಗೋವಿಂದ ಗೋವಿಂದ.
ಆಲ್ಮೋಸ್ಟ್ ಇವಾಗ ಟೈಮು ಟೂ ಓ ಕ್ಲಾಕ್ ಆಗಿದೆ, ಮಿಡ್ ನೈಟ್ ಟೂ ಓ ಕ್ಲಾಕ್. ಇವಾಗ ದರ್ಶನ ಮುಗಿಸಿ ಎಲ್ಲರೂ ಎಕ್ಸಿಟ್ ಆದ್ವಿ. ಆದರೂ ಏನೇ ಆದರೂ ನಾವು ಸಿಕ್ಸ್ಟೀನ್ ಅವರ್ಸ್ ವೆಯ್ಟಿಂಗಲ್ಲಿ ಇದ್ದರೂ ಕೂಡ ತುಂಬ ಒಳ್ಳೆ ದರ್ಶನ ಆಯಿತು. ಅಷ್ಟೇ, ದೇವ್ರು ನೋಡೋದೇ ಒಂದು ಆನಂದ. ಆ ದರ್ಶನಕ್ಕೋಸ್ಕರನೇ ಇಷ್ಟು ಎಷ್ಟೊತ್ತಿದ್ದು ವೆಯ್ಟ್ ಮಾಡಿ ದರ್ಶನ ಮಾಡಿದ್ವಾ ಅಂತ ನಮಗೆ ನೆನೆಸ್ಕೊಂಡ್ರೆ ನಾವೇ ನಾವು ವೆಯ್ಟ್ ಮಾಡಿದ್ದು ಅನಿಸುತ್ತೆ. ಬಟ್ ವೆಯ್ಟ್ ಮಾಡಿದ್ದು ಒಂದು ಒಳ್ಳೆ ದರ್ಶನ ಸಿಕ್ತು. ಮತ್ತು ಇದು ಇದು ವರಾಹಸ್ವಾಮಿ ಟೆಂಪಲ್ಲು. ಯಾರೇ ನೀವು ತಿರುಪತಿಗೆ ಬಂದರೂ ಕೂಡ ಫಸ್ಟು ನೀವು ವರಾಹಸ್ವಾಮಿ ದರ್ಶನ ಮಾಡಿ, ಆಮೇಲೆ ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿ. ನಾನು ಕೇಳಿದ್ದೀನಿ ಆ ಥರ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ, ನಾನು ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ.
ಇವ್ರು ನೋಡಿ ಎಲ್ಲರೂ ಎಲ್ಲ ಟಯರ್ಡ್ ಆಗಿದೆ ಪಾಪ. ನನ್ನ ಮಗಳು ಆ್ಯಕ್ಚುಲಿ ಇವಳು ಇವಳ್ದು ರೊಟೀನೇ ಅಲ್ಲ. ನಾನು ಆಲ್ಮೋಸ್ಟ್ ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿಗೆ ಮಲಗ್ತಾ ಇದ್ಲು. ಬಟ್ ಇನ್ನೇನು ನಾವು ಎಂಟರ್ ಆಗ್ತೀವಿ, ಗರ್ಭಗುಡಿ ಹತ್ರ ಹೋಗ್ತೀವಿ ಅನ್ನೋಷ್ಟರಲ್ಲಿ ಎದ್ಲು. ಅದಂತೂ ನಂಗೆ ಭಾಳ ಖುಷಿ ಆಯಿತು. ಯಾಕೆಂದರೆ ಫಸ್ಟ್ ಟೈಮ್ ಮೊದಲನೇ ವರ್ಷ ಅವಳನ್ನ ತಿರುಪತಿ ಕರ್ಕೊಂಬಂದಿರೋದು. ನನ್ನ ಆರಾಧ್ಯ ದೈವ ವೆಂಕಟರಮಣ ಸ್ವಾಮಿ. ನನಗೆ ಇವಳು ಮಲಗ್ಬಿಟ್ಟಿರ್ತಾಳ ಹೇಳಲ್ವಾ ಅಂತ ಅನಿಸ್ಬಿಟ್ಟಿತ್ತು. ಎದ್ಲು, ಅದಂತೂ ಭಾಳ ಖುಷಿ ಆಯಿತು ನನಗೆ. ಬಟ್ ತುಂಬ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಎಲ್ಲ ಚೆನ್ನಾಗಿತ್ತು ಫ್ಯಾಮಿಲಿ ಜೊತೆ ಎಲ್ಲ. ಬಟ್ ನಾವು ಸಿಕ್ಸ್ಟೀನ್ ಅವರ್ಸು ನೋ, ಏನು ಊಟ ಇಲ್ಲ, ಏನಿಲ್ಲದೆ. ಯಪ್ಪ. ಹ್ಞೂ ಆ್ಯಕ್ಚುಲಿ ನಾನು ತುಂಬ ತುಂಬ ವರ್ಷದಿಂದ ತಿರುಪತಿಗೆ ಬರ್ತೀನಿ. ಆಲ್ಮೋಸ್ಟ್ ಸಿನ್ಸ್ ನಾನು ಚಿಕ್ಕ ಹುಡುಗಿಯಿಂದ ಅಂತ ಅಂದ್ಕೊಳ್ಳಿ. ನಮ್ಮ ತಾತ ನಾನು ಹುಟ್ಟಿ ಆಲ್ಮೋಸ್ಟ್ ಮೂರು ನಾಲ್ಕು ವರ್ಷದಿಂದನೂ ನನ್ನ ತಿರುಪತಿ ಕರ್ಕೊಂಬರ್ತಾ ಇದ್ದಾರೆ. ಸೊ ಇವಾಗ ನನಗೆ ಆಲ್ಮೋಸ್ಟ್ ತರ್ಟಿ ಪ್ಲಸ್ ಆಗಿದೆ ಏಜು. ಇಲ್ಲಿವರೆಗೂ ಎಷ್ಟು ಸಲ ತಿರುಪತಿಗೆ ಬಂದಿದ್ದೀನೋ ನನಗೆ ಗೊತ್ತಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ನಾವು ಹದಿನಾರು ಅವರು ಹದಿನಾರು ಅವರ್ ಆದಮೇಲೆ ದರ್ಶನ ಮಾಡಿರೋದು. ನಾವು ಯಾವಾಗ ಬಂದ್ರೂ ಅಷ್ಟೇ ಆಲ್ಮೋಸ್ಟು ನೈಟ್ ಹೊರಟು ಬೆಳಗ್ಗೆ ಬರ್ತಾಯಿದ್ವಿ. ಈವ್ನಿಂಗ್ ಎಷ್ಟೊತ್ತೇ ಆದರೂ ಒಂದು two o'clock three o'clock ಇಲ್ಲ four o'clock maximum maximum ಅದು ಲಾಸ್ಟ್ ಫೋರ್ ಓ ಕ್ಲಾಕ್ ದರ್ಶನ ಆಗ್ತಿದ್ದಿದ್ದು. ಫೋರ್ ಓ ಕ್ಲಾಕ್ ಲಾಸ್ಟ್ ದರ್ಶನ ಆಗ್ತಿದ್ದಿದ್ದು. ಬಟ್ ಇವತ್ತೇನಂದರೆ ಅಮಾವಾಸ್ಯೆ ಇದೆಯಲ್ವಾ, ಇವತ್ತು ಮಂಗಳವಾರಕ್ಕೆ ಅಮಾವಾಸ್ಯೆ ಇರೋದ್ರಿಂದ ಸೊ ಲೇಟ್ ಆಯಿತು. ಲೇಟ್ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಬಟ್ ಸ್ವಲ್ಪ ಏನಂದರೆ ಮಕ್ಕಳು, ಚಿಕ್ಕ ಮಕ್ಕಳು, ನಮ್ಮ ತಂಗಿ ಇಬ್ಬರು ಮಕ್ಕಳು, ಅವರು ಚಿಕ್ಕ ಸಣ್ಣವರು ಇದ್ದಾರೆ. ಇನ್ನೊಬ್ಬ ತಂಗಿಗೆ ಓಕೆ, ಅವ್ರು ಮ್ಯಾನೇಜಬಲ್ಲು. ನನ್ನ ಮಗಳು ತುಂಬಾ ಚಿಕ್ಕವಳು. ಆಮೇಲೆ ವಯಸ್ಸಾಗಿರೋ ನಮ್ಮ ಅಜ್ಜಿ, ನಮ್ಮ ತಂಗಿಯವ್ರ ಅತ್ತೆ ಅವರೆಲ್ಲ ಇದ್ರಲ್ಲ, ಅದೊಂದು ಸ್ವಲ್ಪ ಊಟ, ಅವರು ಟ್ಯಾಬ್ಲೆಟು, ಚಿಕ್ಕ ಮಕ್ಕಳೆಲ್ಲ ಅದೊಂದು ಬಿಟ್ಟು ಬೇರೆ ಎಲ್ಲ ರೀತಿ ಸೂಪರಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಈಗಂತೂ ನಾವೇ, ಯಾರೂ ಇಲ್ಲ, ರೋಡೆಲ್ಲ ಖಾಲಿ ಖಾಲಿ. ಯಾರು ಈಗ ಈ ದರ್ಶನ ಬ್ಯಾಚು ಮುಗಿಸ್ಕೊಂಡು ಈ ಬ್ಯಾಚ್ ದರ್ಶನ ಆದ್ರೆಲ್ಲ ನಾವು ಮಾತ್ರ ಎಲ್ಲ ಎಕ್ಸಿಟ್ ಆಗ್ತಾಯಿದ್ದೀವಿ. ಈಗ ಟೈಮು ಟೂ ಫಾರ್ಟಿ ಫೈವು. ಇವಾಗ ನಾವು ಊಟ ಏನಾದರೂ ತಿನ್ನಬೇಕು. ಆ್ಯಕ್ಚುಲಿ ಏನೂ ತಿಂದಿಲ್ಲ, ಊಟ ಎಲ್ಲ ತಿಂದ್ಬಿಟ್ಟು ಜಸ್ಟ್ ಬೆಂಗಳೂರಿಗೆ ಹೊರಡೋದಷ್ಟೇ ಮನೆ ಕಡೆ. ಇಲ್ಲಿ ಗೋವಿಂದರಾಜ ಸ್ವಾಮಿ ಅಲ್ಮೇಲು ಮಂಗಮ್ಮ ಟೆಂಪಲ್ ಎಲ್ಲ ಇದೆ. ನಾವು ವರ್ಷ ವರ್ಷ ಬಂದರೆ ಅಲ್ಲಿ ವಿಸಿಟ್ ಮಾಡಿನೇ ಹೋಗೋದು. ಬಟ್ ಇವತ್ತು ಆಗಲ್ಲ, ಲೇಟ್ ಆಗಿಬಿಟ್ಟಿದೆ. ನಮ್ಮ ಹಸ್ಬೆಂಡು ಅವ್ರ ಆಫೀಸು, ನಮ್ಮ ತಂಗಿ ಅವ್ರ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಬೇಕು. ಸೊ ಹಂಗಾಗಿ ಹೊರಡ್ತಾ ಇದ್ದೀವಿ.
ನನ್ನ ತಮ್ಮ ತುಂಬ ಸಪೋರ್ಟ್ ಮಾಡಿದ್ದಾನೆ, ನನ್ನ ಮಗಳನ್ನ ಎತ್ಕೊಂಡು ಓಡಾಡಿಸಿ ಆಡಿಸಿ ಎಲ್ಲ. ಆಮೇಲೆ ಲಡ್ಡು ಕೌಂಟ್ರ್ ಹತ್ರ ಹೋಗಿ ಲಡ್ಡು ಇಸ್ಕೊಬರೋದು, ಎಲ್ಲ ರೀತಿಯೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾನೆ. ಪಾಪ ಇವನಿಲ್ಲ ಅಂದಿದ್ರೆ ಅಷ್ಟೇ. ಈಗ ನನ್ನ ಹಸ್ಬೆಂಡ್ಗೂ ಕೂಡ ಅವ್ರಿಗೂ ಕಾಲು ನೋವಿತ್ತು, ಆಗ್ತಾ ಇರಲಿಲ್ಲ. ನನ್ನೊಬ್ಳು ಕೈಲಂತೂ ಕಷ್ಟ ಇತ್ತು. ಯಾಕೆಂದರೆ ಅವಳು ಅವಳು ಒಂದು ಏನಂದರೆ ಮನೇಲಿದ್ದರೆ ನಾನು ಬೇಕೇ ಬೇಕು ಅವಳಿಗೆ, ನನ್ನ ಬಿಟ್ಟು ಹೋಗಲ್ಲ ಯಾರ ಹತ್ರ. ಇನ್ನು ಹೊರಗಡೆ ಬಂದರೆ ಹೊರಗಡೆ ಬಂದರೆ ನಮ್ಮ ಹಸ್ಬೆಂಡು ನಮ್ಮ ಹಸ್ಬೆಂಡ್ ಬಿಟ್ಟು ಅವಳು ಆ ಒಂಥರ ಅಡ್ವಾಂಟೇಜ್ ಅದು ನನಗೆ. ಹೊರಗಡೆ ಬಂದರೆ ಅವ್ರ ಅಪ್ಪ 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 ಅಂತಿರ್ತಾಳೆ. ಬಟ್ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕಾಲು ನೋವು ಇತ್ತು ಅಂದ್ಬಿಟ್ಟು ನಮ್ಮ ತಂಗಿ ನನ್ನ ತಂಗಿ ನನ್ನ ತಮ್ಮ ಎಲ್ಲ ಮ್ಯಾನೇಜ್ ಮಾಡಿದ್ರು. ಚೆನ್ನಾಗಿತ್ತು.
ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. I hope. Thank you.